ಸಿದ್ದರಾಮಯ್ಯನವರು 2013ರಿಂದ 18ರವರೆಗೆ ಇದ್ದಂಥ ರೀತಿನಲ್ಲಿ ಇಲ್ಲ. ಅಲ್ಲ, ನೀವೇ ಹೇಳುತ್ತಲ್ವಾ? ಅಲ್ಲಲ್ಲ, ನಾನು I will take it as a compliment.
ನಿಮ್ಮ ಜೋಡ ಇರೋರೇ ಹೇಳ್ತಾರೆ 2013ರಿಂದ 18 Siddaramaiah ಇಲ್ಲ, ಸಿದ್ದರಾಮಯ್ಯನವ್ರು ಪೂರ್ತಿ ಚೇಂಜ್ ಆಗ್ಯಾರ.
I will take it as a compliment. ಹೌದಪ್ಪ, ಅದನ್ನೇ ಹೇಳ್ತಾ ಇದ್ದೀನಿ ನಾನು.
ಈಗ ಒಟ್ಟೆ ನಾಲ್ಕೇ ಮಂದಿ ಈ ಕಾಂಗ್ರೆಸ್ ಸರ್ಕಾರ ನಡೆಸ್ಲಾಕತ್ತಾರ ನಿಮ್ಮವ್ರು ಹೇಳ್ತಾರೆ.
ನೀವು ಹೇಳ್ತಾ ಹೇಳ್ತಿ, ರಿಪೀಟ್ ಮಾಡ್ತಾ ಇದ್ದೀನಿ. ಬೇಡ ಅಂತಂದ್ರೆ ಬೇಡ.
ಆ ಸಿದ್ದರಾಮಯ್ಯವ್ರು ಕಳೆದು ಹೋಗ್ಬಿಟ್ಟಾರ.
ಹೌದು. ಯತ್ನಾಳು ವಾಜಪೇಯಿ ಅವ್ರ ಮಂತ್ರಿಮಂಡಲದಲ್ಲಿ ಮಂತ್ರಿ ಆಗಿದ್ದಲ್ಲ, ಹಂಗಿದ್ದಾರ ಈಗ? ಹಂಗಿಲ್ಲ. ಹಾಗಂತೇಳಿ ನಾನೇನು ಬದಲಾವಣೆ ಆಗಿಲ್ಲ. 2013ರಲ್ಲಿ ಇಂದ 18ರವರೆಗೆ ಇದ್ದಾಗೇನೆ. ಯಾಕಂದ್ರೆ ನಾನು ರಾಜಕೀಯಕ್ಕೆ ಬಂದು ನಿನ್ನೆ ಮೊನ್ನೆ ಅಲ್ಲ, 83ನೇ ಇಸ್ವಿನಲ್ಲೇ ಮೊದಲನೇ ಸಾರಿ MLA ಆಗಿ ಬಂದೆ. 84ರಲ್ಲಿ ಮಿನಿಸ್ಟರ್ ಆದೆ. ಈಗ 40 ವರ್ಷ ಆಯ್ತಾ ಬಂತು ಮಿನಿಸ್ಟರ್ ಆಗಿ ನಾನು. 40 ವರ್ಷ ಆಯ್ತಾ ಬಂತು ಮಿನಿಸ್ಟರ್ ಆಗಿ. ಮಾನ್ಯ ಯತ್ನಾಳ್ ಅವರೇ, ನಾನು ಅವತ್ತು ಹೆಂಗಿದ್ದೆ, 83ರಿಂದ 83ರವರೆಗೆ ಹೆಂಗಿದ್ದೆ, 83ರಿಂದ ಹೇಗಿದ್ದೆ, ಈಗ ಹೆಂಗ್, 84ರಿಂದ ಹೆಂಗೆ ಎಲ್ಲಿ ಮಿನಿಸ್ಟರ್ ಆದೆ, ಹಾಗೇನೆ 2013ರಿಂದ 18ರವರೆಗೂ ಕೂಡ ಹೇಗಿದ್ದೆ ಅದೇ ರೀತಿ ಈಗಲೂ ಇದ್ದೀನಿ, ಬದಲಾವಣೆ ಆಗಿಲ್ಲ. ನೀವು
ನಿಮ್ ಕಡೆ ಚಪ್ಪಾಳೆನೇ ಜೋರು ಬರ್ತಾ ಇಲ್ಲ. ಇದರ ಅರ್ಥ ಅರ್ಧಕ್ಕಿಂತ ಹೆಚ್ಚು ಜನ ಅಸಮಾಧಾನ ಇದ್ದಾರೆ.
ಸ್ವಲ್ಪ ಅವರು ಜೋರಾಗಿ ಅವ್ರು ಕೇಳಿಸೋ ರೀತಿ ಬಡೀರಪ್ಪ.
ಇನ್ನೂ ತುಂಬಾ ಜನ ಬಡ್ದಿಲ್ಲ ಅಲ್ಲಿ ಹೇಳಿ ಸರ್.
ನನ್ನ ಮಾತಿಗೆ ಅವ್ರು ಚಪ್ಪಾಳೆ ತಟ್ಟಿದ್ರು, ನಿಮ್ಮ ಮಾತಿಗೆ ಅಲ್ಲ.
ಸರ್ ಒಂದೇ ನಿಮಿಷ ಸರ್, ಒಂದೇ ನಿಮಿಷ, ಒಂದೇ ನಿಮಿಷ ಸರ್, ಒಂದೇ ನಿಮಿಷ.
ನನಗೆ ಪರವಾಗಿ ಚಪ್ಪಾಳೆ ತಟ್ಟಿದ್ರು, ನಿಮಗಲ್ಲ.
ಒಂದೇ
ನಿಮಗೆ ತಟ್ಟಿದ್ದು,
ಸಿದ್ದರಾಮಯ್ಯ ಪರವಾಗಿ, ಸಿದ್ದರಾಮಯ್ಯ ಪರವಾಗಿ.
ಸರ್, ಸನ್ಮಾನ್ಯ ಒಂದೇ ನಿಮಿಷ.
ಯತ್ನಾಳ್ಗೆ ತಟ್ಟಿದ್ದು.
ಸನ್ಮಾನ್ಯ ಮುಖ್ಯಮಂತ್ರಿಗಳ, ನೋಡಾಕ ಹೆಂಗಿದ್ರಿ ಹಂಗೆ ಅದಿರಿ, ಆದ್ರೆ ಸ್ವಭಾವದಾಗ ಹಂಗಿಲ್ಲ ಅಂತ ನಾವ್ ಹೇಳಕತ್ತೀವಿ.
ಆಯ್ತು, ಸಿ ಸಿ ಪಾಟೀಲ್, ನೀವು ನಮ್ಮ ಜೊತೆಲೇ ಇದ್ದವರು, ಸುಮ್ಮನೆ ಯಾಕೆ ಕೂತ್ಕೊಳ್ಳಿಯಪ್ಪ.
ಆ ಜಿಗಿಟತನ ನಾ ಏನಾರ ಅಂದ ಕೂಡಲೇ ನನಗೆ ಇದೊಂದು ಹೇಳ್ಬಿಡ್ತೀರಿ ಸರ್.
ನೀವು ನಾನು ನೋಡಿ, ನಿಮ್ಮನ್ನು ನೋಡಿದ್ದೀನಿ, ನನ್ನನ್ನು ನೋಡಿದ್ದೀರಿ, ನೀವು ಕೂತ್ಕೊಳ್ಳಿ. ನಮ್ಮ ಜೊತೆ ಇದ್ದವರು ಅಲ್ಲ ನೀವು.
Yes sir.
ಅದರಿಂದ ಒಂದು ಮಾತು ಮಾತ್ರ ನೀವು ಚೆನ್ನಾಗಿ ಹೇಳಿದ್ರಿ, ಯಾರನ್ನೂ ಅಪ್ಪಾಜಿ ಎನ್ಬಾರ್ದು ಅಂತ ಹೇಳಿದ್ರಲ್ಲ, ಅದು ಸರಿಯಾಗಿದೆ.
ಅಂದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು
ಏ ಕರೆಕ್ಟ್ ಕರೆಕ್ಟ್, ನೀವು ಹೇಳೋದು 100% correct, I agree with you.
ಯಾರು ಕಾಲು ಮುಟ್ಟಿ ನಮಸ್ಕಾರ ಮಾಡಬಾರ್ದು ಅಂತ ಹೇಳಿದವರು ನರೇಂದ್ರ ಮೋದಿ ಅವರು. ಅದಕ್ಕೆ ನಾ ಹೇಳಿದ್ದು, ಇಲ್ಲಿ ಅಪ್ಪಾಜಿ ಸಂಸ್ಕೃತಿ ಕರ್ನಾಟಕದಲ್ಲಿ ಹೋಗ್ಬೇಕು. ಕಾಲು ಹಿಡಿದು ಕಾಲು ಮುಟ್ಟೋದು, ನಾವು ಯಾರಿಗಾದ್ರೂ ಅಪ್ಪಾಜಿ ಅನ್ಬೇಕಂದ್ರೆ ನಾವು ಯಾರಿಗೆ ಹುಟ್ಟಿರ್ತೀವಿ ಅವ್ರಿಗೆ ಅಟ್ಟೆ ಅನ್ಬೇಕು.
You are absolutely correct, 100% correct.
Thank you sir.
You are absolutely correct. ಯಾರು ನಮ್ಮನ್ನ ತಂದೆ ಅಂತ ನಾವು ಕರಿತೀವಿ ಅವ್ರಿಗೆ ಅಪ್ಪಾಜಿ ಅಂತಂದ್ರೆ ಸರಿಯಾಗಿದೆ. ವಯಸ್ಸಾದವ್ರಿಗೆ ಗೌರವ ಕೊಡಬೇಕು, ಅವರ ವ್ಯಕ್ತಿತ್ವಕ್ಕೆ ಗೌರವ ಕೊಡಬೇಕು, ಅವರ ಸಾಧನೆಗಳಿಗೆ ಗೌರವ ಕೊಡಬೇಕು, ಅವರ ಸಮಾಜಮುಖಿಯಾದಂಥ ಕೆಲಸಕ್ಕೆ ಗೌರವ ಕೊಡಬೇಕು. ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಗೌರವ ಕೊಡಬಾರ್ದು ಅಂತ ನಾನು ಹೇಳಲ್ಲ, ಗೌರವ ಕೊಡಲೇಬೇಕು, ಪ್ರೀತಿಸಲೇಬೇಕು, ಗೊತ್ತಾಯ್ತಾ? ಮನುಷ್ಯರಾಗಿ ಕಾಣಲೇಬೇಕು. ಮನುಷ್ಯರಾಗಿ ಕಾಣದೇ ಇರತಕ್ಕಂಥ ಮನುಷ್ಯತ್ವ ಇದೆಯಲ್ಲ, ಅದನ್ನು ಮನುಷ್ಯತ್ವ ಅಂತ ಕರೆಯಲ್ಲ, ಮೃಗತ್ವ.
ಮಾಡಬೇಡಿ. ವ್ಯಕ್ತಿ ಪೂಜೆ ಮಾಡಿದ್ರೆ ಸರ್ವಾಧಿಕಾರಿ ಆಗ್ತಾನೆ, ಸರ್ವಾಧಿಕಾರಿ ಪ್ರಜಾಪ್ರಭುತ್ವವನ್ನು ಧ್ವಂಸ ಮಾಡ್ತಾನೆ. ಅದಕ್ಕೆ ನಿಮ್ಮಿಂದ ಪ್ರೇರಣೆ ಆಗಿ ಮಾತಾಡಿದರು ಅವರು.
ಸರ್,
ಇಲ್ಲ, ಒಂದೊಂದ್ಸಾರಿ 100ಕ್ಕೆ 100 ಕರೆಕ್ಟಾಗಿ ಮಾತಾಡ್ತಾರೆ.
ವ್ಯಕ್ತಿ ಪೂಜೆ ನಿಮ್ಮಲ್ಲಿ ಇಲ್ವಾ ಸರ್?
ಎಲ್ಲಿದ್ರು ಅಲ್ಲಿ ಇಲ್ಲ, ಅಲ್ಲಿ ಇಲ್ಲ, ಎಲ್ಲಿದ್ರು.
ವ್ಯಕ್ತಿ ಪೂಜೆ ಇದಕ್ಕೆ ಮಂತ್ರಿ ಆದ್ರಲ್ಲ.
ಕುಟುಂಬ ಪೂಜೆ ಸರಿ ಅನ್ರಿ ಮಾದೇವಪ್ಪನವ್ರ, ಕುಟುಂಬ ಪೂಜೆ ಸರಿನಾ?
ಅಪ್ಪಾಜಿ ಎಂಬುದು ಗೌರವ ಇದೆ ಸರ್, ಗೌರವ ತಗೊಂಬೋದು ಕೊಡೋದು, ಅದಕ್ಕೆ ಅಪ್ಪಾಜಿ ಅಂತಾರೆ, ರೆಸ್ಪೆಕ್ಟ್ ಅದಕ್ಕೆ
ಕುಟುಂಬ ಅದಕ್ಕ ಕುಟುಂಬ ಪೂಜೆ ಸರಿನಾ?
ಇಲ್ಲ ಅರವಿಂದ್ ಅವರೇ,
ಅಂತಾರೆ. ನೀವು ಯಾವ್ದೇ ವಿಷಯಕ್ಕೆ
ವ್ಯಕ್ತಿ ಪೂಜೆಗೂ
ಅದೇ ಬೇಡ ಅಂತ
ಈ ಕಡೆ ಬರ್ತಾ ಇದ್ದೀರಿ,
ಡಿಫರೆಂಟ್ ಇದೆ, ಕುಟುಂಬ
ಇರೋದು ಅವರು,
ಮೇನ್ ಉತ್ತರಕ್ಕೆ ಬರ್ರಿ.
ಡಿಫರೆಂಟ್, ಫ್ಯಾಮಿಲಿ is different.
ಅದೇ ಬೇಡ ಅಂತ ಇರೋದು ಯತ್ನಾಳ್ ಸಾಹೇಬ್ರು, ನಿಮ್ಗೆ ಅರ್ಥ ಆಗಿಲ್ಲ ಅನ್ಸುತ್ತೆ.
ಅದು ನೀವು ಅದನ್ನ
ಅಧ್ಯಕ್ಷರೇ,
ಇಲ್ಲ ಇಲ್ಲ, ಅರ್ಥ ಆಗಿಲ್ಲ.
ಮಾತಾಡಂಗಿಲ್ಲ. ಕೇಳಿ
ಹಗರಣ ತಪ್ಪಂಗ್ ಬರ್ತಾ ಮಾತಾಡ್ರಿ.
ಈಗ ಪಾಪ ಅವರು ನಿಮ್ ಪಾರ್ಟಿನಲ್ಲಿ ಏಕಾಂಗಿಯಾಗಿ ಹೋರಾಟ ಮಾಡ್ತಾ ಇದ್ದಾರೆ.
ಇಲ್ಲಿದ್ರು ಆಗುತ್ತೆ, ಎಲ್ಲಿದ್ರು ಆಗುತ್ತೆ, ಎಲ್ಲಾ ಕಡೆಗೂ ಅನ್ವಯ ಅದು.
ಪ್ರಿಯಾಂಕರೇ, ವ್ಯಕ್ತಿ ಗೌರವ ಅಪ್ಪಾಜಿ ಇದು ನಮ್ ರೆಸ್ಪೆಕ್ಟಬಲ್ ಇರ್ತದೆ.
ಆ ಕುಟುಂಬ ಪೂಜೆ ಬೇಡ ಅಂತ ಅವ್ರು ಹೇಳ್ತಾ ಇರೋದು.
ನಾವ್ ಯಾವ ತರ ಕೊಡ್ತೀವಿ ಆ ತರ ಇರ್ತದೆ.
ನಾನು ನಿಮ್ಮ ಬಾಯಿಂದ ಕೇಳಿದ್ರೆ ನಂಗೆ ಭಾರಿ ಬೇಜಾರಾಗ್ತಾ ಇದೆ.
ಈಗ ಕುಟುಂಬ, ಈಗ ನೀವು ಹಿನ್ನೆಲೆ ಗೊತ್ತು, ನನ್ನ
ಅದನ್ನ ನಿಮ್ಮ ಬಾಯಿಂದ ಕೇಳಕ್
ಇಲ್ಲ,
ಹಿನ್ನೆಲೆ ಗೊತ್ತು.
ಬೇಜಾರಾಗ್ತಾ ಇದೆ.
ಅವರು ಏನ್ ಹೇಳಿದ್ರು ಅಂದ್ರೆ ವ್ಯಕ್ತಿ ಪೂಜೆ ಬೇಡ ಅಂತ ಅಲ್ವಾ?
ಅವ್ರು ಏನ್ ಹೇಳ್ತಾ ಇದ್ದಾರೆ ಸ್ವಲ್ಪ ಆಳವಾಗಿ ಅರ್ಥ ಮಾಡ್ಕೊಳ್ಳಿ.
ವಿಷಯಕ್ಕೆ ಬನ್ನಿ.
ಮುಖ್ಯಮಂತ್ರಿಗಳು ಯಾವಾಗ ವಾಲ್ಮೀಕಿ ನಿಗಮಕ್ಕೆ ಬರ್ತಾರೆ ಅಂತ ಹೇಳಿದ್ರೆ ನಾನು ಕಿವಿಗೆ ಇದಾಕೊಂಡು ಕೇಳಕ್ ಶುರು ಮಾಡ್ತೀನಿ. ಈಗ ಎಲ್ಲಾ ಸುತ್ತಿಸ್ತಾವ್ರೆ. ಡೆಲ್ಲಿ, ಬಾಂಬೆ ಎಲ್ಲ ವಾಲ್ಮೀಕಿಗೆ ಬಂದ್ರೆ ನಾವು
ಇಲ್ಲ, ನಿಮ್ಗೆಲ್ಲ ಗೊತ್ತಾಗ್ಲಿ ಅಂತ ಹೇಳ್ತಾ ಇರೋದು ಇವೆಲ್ಲ.
ಬೆಳಗಾವಿ ಅಧಿವೇಶನದಲ್ಲಿ 2 ತಾಸು ಸುತ್ತಿದ್ದಾರೆ.
ಹಾಕಂತೀನಿ, ಇಲ್ಲ ಅಂದ್ರೆ ಹಿಂಗೆ ಕೂತಿರ್ತೀನಿ.
ಈಗ
ದಯವಿಟ್ಟು ವಾಲ್ಮೀಕಿಗೆ ಬರಕ್ ಹೇಳಿ, ನಮ್ಗೆಲ್ಲ ಹೇಳ್ತಾ ಇದ್ರಿ
ಆಯ್ತಪ್ಪ,
ಅಲ್ಲ, ನೀವು 7 ತಾಸು
ಬನ್ನಿ
ನಾ ಬರ್ತೀವಿ
ಮಾತಾಡ್ರಲ್ಲ.
ಬನ್ನಿ ಬನ್ನಿ ಅಂತ.
ವಾಲ್ಮೀಕಿಗೆ ಬರೋದು ಅದಕ್ಕೆ.
ಮುಖ್ಯಮಂತ್ರಿಗೆ ಹೇಳ್ಬೇಕು ನೀವು.
ಈಗ ಅಶೋಕ, ನೀವು ಲೀಡರ್ ಆಫ್ the opposition, ನೀವು ಮಾತಾಡುವಾಗ ನಾನು ಏನೂ ಮಾತಾಡಲಿಲ್ಲ, ಒಂದೇ ಒಂದ್ಸರಿ ಎದ್ದಿದ್ದದು.